ನಟ ವಿಷ್ಣುವರ್ಧನ್ ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಅಭಿಮಾನಿಗಳ ಜೊತೆ ಕುಟುಂಬಸ್ಥರು ಸಭೆಯನ್ನ ನಡೆಸಲಿದ್ದಾರೆ. ನಟ ಅನಿರುದ್ಧ್ ಜೊತೆಗೆ ನಡೆಯಲಿದೆ ಈ ಒಂದು ಮೀಟಿಂಗ್. ಮುಂದಿನ ಕ್ರಮದ ಬಗ್ಗೆ ಫ್ಯಾನ್ಸ್ ಜೊತೆಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಇನ್ನು ಜಯನಗರ ನಿವಾಸದಲ್ಲಿ ಮಹತ್ವದ ಸಭೆಯ ಆಯೋಜನೆಯಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ಅನಿರುದ್ಧ ಆಹ್ವಾನವನ್ನ ಕೂಡ ನೀಡಿದ್ದಾರೆ ಅಭಿಮಾನಿಗಳಿಗೆ. ಇನ್ನು ಗಲಾಟೆ ಮಾಡುವ ಉದ್ದೇಶ ಬೇಡ ಅಂತ ಕಿವಿಮಾತನ್ನ ಹೇಳಿದ್ದಾರೆ. ಜಯನಗರ ನಿವಾಸದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ಸಭೆಯನ್ನ ಕರೆಯಲಾಗಿದೆ. ನಟ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಅಭಿಮಾನ್ ಸ್ಟುಡಿಯೋದಿಂದ ಏಕಾಏಕಿ ರಾತ್ರೋರಾತ್ರಿ ತೆರವು ಮಾಡಲಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ. ಹೀಗಾಗಿ ಇದು ಸಾಕಷ್ಟು ಆಕ್ರೋಶಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಅಭಿಮಾನಿಗಳು ತೀವ್ರವಾದಂತಹ ಬೇಸರವನ್ನ ಹೊರಹಾಕಿದ್ರು. ಇಂದು ಅಭಿಮಾನಿಗಳ ಜೊತೆ ಕುಟುಂಬಸ್ಥರು ಸಭೆಯನ್ನ ನಡೆಸಲಿದ್ದಾರೆ. ನಟ ಅನಿರುದ್ಧ್ ಜೊತೆಗೆ ಈ ಒಂದು ಮೀಟಿಂಗ್ ನಡೆಯಲಿದೆ. ಹೀಗಾಗಿ ಮುಂದಿನ ಕ್ರಮದ ಬಗ್ಗೆ ಈ ಒಂದು ಮೀಟಿಂಗ್ನಲ್ಲಿ ಫ್ಯಾನ್ಸ್ ಜೊತೆಗೆ ಚರ್ಚೆಯನ್ನ ಮಾಡ್ತಾರೆ. ಜಯನಗರ ನಿವಾಸದಲ್ಲಿ ಮಹತ್ವದ ಸಭೆ ಆಯೋಜನೆಯನ್ನ ಮಾಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ಅನಿರುದ್ಧ್ ಫ್ಯಾನ್ಸ್ಗಳಿಗೆ, ವಿಷ್ಣುವರ್ಧನ್ ಫ್ಯಾನ್ಸ್ಗಳಿಗೆ ಆಹ್ವಾನವನ್ನ ನೀಡಿದ್ದಾರೆ. ಗಲಾಟೆ ಮಾಡುವ ಉದ್ದೇಶ ಬೇಡ ಅಂತ ಕಿವಿಮಾತನ್ನ ಕೂಡ ಅವರು ನೀಡಿರುವಂಥದ್ದು. ಜಯನಗರ ನಿವಾಸದಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಫ್ಯಾನ್ಸ್ ಜೊತೆಗೆ ಸಭೆ ನಡೆಯಲಿದೆ. ಅಭಿಮಾನಿಗಳ ಜೊತೆ ವಿಷ್ಣುವರ್ಧನ್ ಅವರ ಕುಟುಂಬಸ್ಥರು, ಅಂದರೆ ಅವರ ಅಳಿಯ ಆಗಿರುವಂತಹ ಅನಿರುದ್ಧ್ ಅವರು ಈ ಒಂದು ಮೀಟಿಂಗ್ ಅನ್ನ ನಡೆಸಲಿದ್ದಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಏನು ಎರಡು ಸಾವಿರದ ಒಂಬತ್ತರಿಂದ ಕೂಡ ಆ ವಿಷ್ಣು ಸಮಾಧಿ ಇತ್ತು. ಇಲ್ಲಿ ಸ್ಮಾರಕ ಆಗಬೇಕು ಅಂತ ಅಭಿಮಾನಿಗಳು ತೀವ್ರವಾದಂತಹ ಹೋರಾಟವನ್ನು ಕೂಡ ಸಾಕಷ್ಟು ವರ್ಷಗಳ ಕಾಲ ನಡೆಸ್ಕೊಂಡು ಬಂದಿದ್ರು. ಇಲ್ಲೊಂದು ಫೋಟೋ ಗ್ಯಾಲರಿ ಆಗಬೇಕು ಅಥವಾ ಇಲ್ಲೊಂದು ಮ್ಯೂಸಿಯಂ ಆಗಬೇಕು, ಅಂದರೆ ಅವರ ನೆನಪಿಗಾಗಿ ವಿಷ್ಣುವರ್ಧನ್ ಅವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರುವಂತಹ ಕೊಡುಗೆ ಅಪಾರ. ಹೀಗಾಗಿ ಅವರ ನೆನಪಿಗಾಗಿ ಒಂದು ಸ್ಮಾರಕ ಆಗಬೇಕು ಅಂತ ಹೋರಾಡಿದ್ರು. ಆದರೆ ಅಲ್ಲಿದ್ದಂತಹ ಸಮಾಧಿಯನ್ನು ಕೂಡ ಈಗ ತೆರವು ಮಾಡಲಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧಾ ಪೂಜಾರಿ. ಎಸ್ ಯಶೋಧಾ, ಇನ್ನು ನಟ ವಿಷ್ಣುವರ್ಧನ್ ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅಭಿಮಾನಿಗಳ ಜೊತೆ ವಿಷ್ಣುವರ್ಧನ್ ಫ್ಯಾಮಿಲಿ ಅವರು, ಅಂದ್ರೆ ಅವರ ಅಳಿಯ ಅನಿರುದ್ಧ ಅವರು ಒಂದು ಮೀಟಿಂಗ್ ಅನ್ನ ನಡೆಸಲಿದ್ದಾರೆ. ಸೊ ಏನೆಲ್ಲ ಚರ್ಚೆ ಆಗುತ್ತೆ, ಎಷ್ಟು ಗಂಟೆಗೆ ಆರಂಭವಾಗುತ್ತೆ ಈ ಮೀಟಿಂಗ್ ಅಂತ?
ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ರಾತ್ರಿ ಏಕಾಏಕಿ ತೆರವು ಮಾಡಿದ್ದು ಅಭಿಮಾನಿಗಳ ಆ ಕೆಂಗಣ್ಣಿಗೆ ಕಾರಣವಾಗಿತ್ತು. ಅದಾದ ಬಳಿಕ ಒಂದಷ್ಟು ಅಭಿಮಾನಿಗಳು ಸಮಾಧಿ ಬಳಿ ಬಂದು ಆ ತಮ್ಮ ಆಕ್ರೋಶವನ್ನು ಹೊರಹಾಕೋದ್ರ ಮೂಲಕ ಕಣ್ಣೀರನ್ನ ಹಾಕಿದ್ರು. ಅದರ ಬೆನ್ನಲ್ಲೇ ನಂತರ ಅವರ ವಿಷ್ಣು ಅವರ ಅಳಿಯ ಅನಿರುದ್ಧ ಅವರು ಮಾಧ್ಯಮಗಳ ಮುಂದೆ ಬಂದು ಈ ರೀತಿ ಮಾಡಿದ್ದು ನಮ್ಗೆ ಗೊತ್ತೇ ಇಲ್ಲ, ನಮ್ ಗಮನಕ್ಕೆ ಇಲ್ವೇ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. ಅದಾದ ಬಳಿಕ ಒಂದು ವಿಡಿಯೋದ್ರ ಮೂಲಕ ನಾನು ಹದಿನಾರನೇ ತಾರೀಕು ಆ ಹದಿನೇಳನೇ ತಾರೀಕು ನಿಮ್ಗೆಲ್ರಿಗೂ ಕೂಡ ಸಿಗ್ತೀನಿ, ನೀವೆಲ್ಲರೂ ಕೂಡ ನಮ್ಮ ಮನೆ ಮನೆಯ ಬಳಿ ಅಭಿಮಾನಿಗಳು ಬರಬಹುದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮುಂದಿನ ನಿಲುವು ಏನು ಅಂತ ತಿಳ್ಕೊಳ್ಳೋ ಹಿನ್ನೆಲೆಯಲ್ಲಿ ಒಂದು ಸಭೆಯನ್ನ ಮಾಡೋಣ. ಸಭೆ ಮಾಡೋದು ಶಾಂತಿಯುತವಾಗಿರ್ಬೇಕು, ಯಾರಾದ್ರೂ ಇಲ್ಲಿ ಗಲಾಟೆ ಮಾಡೋ ಉದ್ದೇಶ ಅಥವಾ ಇನ್ಯಾವುದೋ ಇದ್ರೆ ದಯವಿಟ್ಟು ಯಾರು ಕೂಡ ಬರಬೇಡಿ, ಅವರನ್ನ ನಾವು ಅಭಿಮಾನಿಗಳಂತ ಪರಿಗಣಿಸೋದಿಲ್ಲ ಅಂತ ಹೇಳಿ ಒಂದು ಕರೆಯನ್ನ ಕೊಟ್ಟಿದ್ರು. ಅಂತ ಇವತ್ತು ಹನ್ನೊಂದು ಗಂಟೆಯ ನಂತರದಲ್ಲಿ ಆ ವಿಷ್ಣುವರ್ಧನ್ ಅವರ ಮನೆಯಲ್ಲಿ ಅನಿರುದ್ಧ ಅವರ ಸಮ್ಮುಖದಲ್ಲಿ ಇವತ್ತು ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಹಾಗಾದ್ರೆ ವಿಷ್ಣು ಸಮಾಧಿಯನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಯಾವ ರೀತಿಯ ಆ ಅಂದ್ರೆ ಉ- ಉಳಿಸಿಕೊಳ್ಳುವ ಅಂತ ಹೇಳಿದ್ರೆ ಆಲ್ರೆಡಿ ತೆರವು ಆಗಿದೆ, ಮತ್ತೊಮ್ಮೆ ಅಲ್ಲಿ ಆ, ಮರುಸ್ಥಾಪನೆ ಆಗಬೇಕು ಅನ್ನೋದು ಅಭಿಮಾನಿಗಳ ಆಸೆ. ಆ, ಮರುಸ್ಥಾಪನೆ ಆಗ್ಬೇಕು, ನಾವು ಅಲ್ಲೇ ಪೂಜೆ ಮಾಡ್ಬೇಕು, ಆ, ಅಲ್ಲೇ ನಾವು ಅವರ ಹುಟ್ಟುಹಬ್ಬವನ್ನ ಆಚರಿಸ್ಬೇಕು, ಅವರ ಹೆಸರಿನಲ್ಲಿ ಸಮಾಜಮುಖಿ ಕಾರ್ಯಗಳನ್ನ ನಾವು ಅಲ್ಲೇ ಮಾಡ್ಬೇಕು ಅಂತ ಹೇಳಿ ಇದೀಗ ಸ- ಆ, ಅಭಿಮಾನಿಗಳ ಆಸೆ. ಅಂತೆಯೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅವರ ಮನೆಯಲ್ಲಿ ಹನ್ನೊಂದು ಗಂಟೆಯ ನಂತರ ನಡೆಯುವಂತಹ ಸಭೆಯಲ್ಲಿ ಅಭಿಮಾನಿಗಳು ಮತ್ತು ಅನಿರುದ್ಧ ನಡುವೆ ಯಾವ ರೀತಿಯ ಚರ್ಚೆ ಆಗುತ್ತೆ, ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು Sinchana.
Okay, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.